Hi friends, welcome back to SP Tech Kannada YouTube channel. Friends, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, PM vishwakarma ಒಂದು ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿರುವಂಥವ್ರು ಇವತ್ತು ತಮ್ಮ ಒಂದು ಅರ್ಜಿ ಸ್ಟೇಟಸ್ನ ನೋಡಿದಾಗ ಗ್ರಾಮ ಪಂಚಾಯತ್ ಪೆಂಡಿಂಗ್ ಮತ್ತು DM ಅವರ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ ಸ್ನೇಹಿತರೆ. ಸೊ ಆ ಒಂದು ಸಮಸ್ಯೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈ ಒಂದು PM vishwakarma ಯೋಜನೆಯ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಸೊ ಈ ಒಂದು PM vishwakarma ಯೋಜನೆಗೆ ಯಾರೆಲ್ಲ ಒಂದು ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತಂದರೆ, ಸೊ ಮೊದಲನೇದಾಗಿ ಸ್ನೇಹಿತರೆ ಟೈಲರಿಂಗ್ ಕೆಲಸ ಮಾಡುವವರು, ಎರಡನೇದಾಗಿ ಗಾರೆ ಕೆಲಸಗಾರರು, ಮತ್ತು ಕ್ಷೌರಿಕರು, ಮತ್ತು ಅಕ್ಕಸಾಲಿಗರು, ಅಗಸರು, ಬಡಗಿ ಮತ್ತು ಮರಗೆಲಸ ಮಾಡುವವರು, ವಿಗ್ರಹ ತಯಾರಕರು, ದೋಣಿ ತಯಾರಕರು, ಆಯುಧ ತಯಾರಕರು, ಕಮ್ಮಾರರು, ಸುತ್ತಿಗೆ ಮತ್ತು ಉಪಕರಣಗಳನ್ನು ತಯಾರಿಸುವವರು ಮತ್ತು ಬೀಗ ತಯಾರಕರು, ಮತ್ತು ಕುಂಬಾರರು, ಚಮ್ಮಾರರು, ಬುಟ್ಟಿ ಮತ್ತು ಚಾಪೆ ಪೊರಕೆ ತಯಾರಿಸುವವರು, ಆಟಿಕೆ ತಯಾರಿಸುವವರು, ಮತ್ತು ಹೂವಿನ ಹಾರ ತಯಾರಕರು, ಮತ್ತು ಮೀನು ಬಲೆ ತಯಾರಿಸುವವರು. ಈ ಒಂದು 18 ಸಾಂಪ್ರದಾಯಿಕ ಕುಶಲಕರ್ಮಿಗಳು ಈ ಒಂದು PM vishwakarma ಯೋಜನೆಗೆ ಒಂದು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ಯೋಜನೆಯ ಉದ್ದೇಶ ಏನಪ್ಪ ಅಂದರೆ, ಈ ಒಂದು 18 ಸಾಂಪ್ರದಾಯಿಕ ಒಂದು ಕುಶಲಕರ್ಮಿಗಳನ್ನು ವೃತ್ತಿಗಳನ್ನು ಮಾಡುವ ಒಂದು ವರ್ಗದವರಿಗೆ ತಮ್ಮ ಒಂದು ವೃತ್ತಿಗಳನ್ನು ಉನ್ನತೀಕರಣ ಮತ್ತು ಆರ್ಥಿಕವಾಗಿ ಒಂದು ಬೆಳವಣಿಗೆ ಆಗಲಿಕ್ಕೋಸ್ಕರ ಈ ಒಂದು PM vishwakarma ಒಂದು ಯೋಜನೆಯ ಉದ್ದೇಶ ಆಗಿರುತ್ತೆ. ಸೊ ಇವರಿಗೆ ಒಂದು ಆರ್ಥಿಕವಾಗಿ ಒಂದು ಬೆಳವಣಿಗೆ ಆಗಲಿಕ್ಕೆ ಅವರಿಗೆ ಒಂದು ಟೂಲ್ ಕಿಟ್ ಮುಖಾಂತರ ಅಥವಾ ಲೋನ್ ಮುಖಾಂತರ ಈ ಒಂದು ಅವರಿಗೆ ಒಂದು ಯೋಜನೆಯ ಒಂದು ಸೌಲಭ್ಯವನ್ನು ಒದಗಿಸಿಕೊಡ್ತಾ ಇದ್ದಾರೆ ಸ್ನೇಹಿತರೆ. ಫ್ರೆಂಡ್ಸ್, ಈಗಾಗಲೇ PM vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದವರಿಗೆ ಅವರ ಒಂದು ಅಪ್ಲಿಕೇಶನ್ ಸ್ಟೇಟಸ್ ನೋಡಿದಾಗ, PM vishwakarma ಯೋಜನೆಗೆ ಒಂದು ಸ್ಟೇಟಸ್ ನೋಡಿದಾಗ ಅವರ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಏನು ತೋರಿಸ್ತಾ ಇದೆ ಅಂದರೆ, ರಿವ್ಯೂ ಪೆಂಡಿಂಗ್ ಬೈ ಗ್ರಾಮ ಪಂಚಾಯತ್ ಅಂತ ತೋರಿಸ್ತಾ ಇದೆ ಸ್ನೇಹಿತರೆ. ಸೊ ಅವರು ಸಂಪೂರ್ಣವಾಗಿ ಅರ್ಜಿ ಸಲ್ಲಿಸಿದ ನಂತರ ಅವರ ಒಂದು ಅಪ್ಲಿಕೇಶನ್ನ ಗ್ರಾಮ ಪಂಚಾಯತಲ್ಲಿ ಹೋಗಿರುತ್ತೆ ಸ್ನೇಹಿತರೆ. ಸೊ ಆ ಒಂದು ಗ್ರಾಮ ಪಂಚಾಯತಲ್ಲಿ ಹೋಗಿ ಅವರ ಒಂದು ಅಧ್ಯಕ್ಷರ ಲಾಗಿನ್ ಅಡಿಯಲ್ಲಿ ಇರುತ್ತೆ, ಅವರು ಒಂದು ಅಪ್ರೂವಲ್ ಮಾಡಬೇಕಾಗುತ್ತೆ. ಸೊ ಅವರು ಒಂದು ಗ್ರಾಮ ಪಂಚಾಯತಲ್ಲಿ ಅಪ್ರೂವಲ್ ಮಾಡಿಲ್ಲ ಅಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಮುಂದೆ ಹೋಗೋದಿಲ್ಲ. ಸೊ ಹೀಗಾಗಿ ನೀವು ಅವರು ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಗ್ರಾಮ ಪಂಚಾಯತಲ್ಲಿ ಒಂದು ಪೆಂಡಿಂಗ್ ಇದ್ದರೆ ರಿವ್ಯೂ ಬೈ ಗ್ರಾಮ ಪಂಚಾಯತ್ ಅಂತ ಇದ್ದರೆ ನೀವು ನಿಮ್ಮ ಒಂದು ಅರ್ಜಿ ಸಲ್ಲಿಸುವಾಗ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟಿರ್ತೀರ, ಸೊ ಅವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಜೆರಾಕ್ಸ್ ತೆಗೆದುಕೊಂಡು ಜೊತೆಗೆ ಒಂದು ಅಪ್ಲಿಕೇಶನ್ ಪ್ರಿಂಟ್ನ ತೆಗೆದುಕೊಂಡು ನಿಮ್ಮ ಒಂದು ಗ್ರಾಮ ಪಂಚಾಯತ್ಗೆ ಹೋಗಿ ಅಲ್ಲಿ ನಮ್ಮ ಒಂದು ಅಪ್ಲಿಕೇಶನ್ನ ಅಪ್ರೂವಲ್ ಆಗಿಲ್ಲ ಸೊ ಅಂತ ಹೇಳಿ ಅಲ್ಲಿ ಒಂದು ಅಪ್ರೂವಲ್ ಮಾಡಿಸ್ಕೊಂಡ ನಂತರ ಒಂದು ನಿಮ್ಮ ಅಪ್ಲಿಕೇಶನನ್ನು DM ಅವರ ಹತ್ರ ಹೋಗುತ್ತೆ ಸ್ನೇಹಿತರೆ. ನಂತರ ನಿಮ್ಮ ಒಂದು PM Vishwakarma ಅಪ್ಲಿಕೇಶನ್ನ DM ಅವರ ಹತ್ರ ಹೋಗುತ್ತೆ. ಸೊ ಆವಾಗ ನಿಮ್ಮ ಒಂದು DM ಅವರ ಹತ್ರ ಹೋದ ನಂತರ ಅವರು ಒಂದು ಅಪ್ರೂವಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. Review pending by DM zones ಅಂತ ಇದ್ದರೆ ಸೊ ಆವಾಗ ಏನು ಮಾಡಬೇಕಪ್ಪ ಅಂತಂದರೆ ಸ್ನೇಹಿತರೆ, ಈ ಒಂದು ಗ್ರಾಮ ಪಂಚಾಯತಲ್ಲಿ ನೀವು ಒಂದು ಅಪ್ಲಿಕೇಶನ್ಗಳನ್ನ ಕಡಿಮೆ ಮಟ್ಟದಲ್ಲಿ ಒಂದು ಅರ್ಜಿನ ಸಲ್ಲಿಸಿರ್ತಾರೆ ಸ್ನೇಹಿತರೆ. ಸೊ ಗ್ರಾಮ ಪಂಚಾಯತಲ್ಲಿ ಕಡಿಮೆ ಜನರು ಒಂದು ಅರ್ಜಿಗಳನ್ನು ಸಲ್ಲಿಸಿರ್ತಾರೆ. ಸೊ ನೀವು ಹೋಗಿ ನಿಮ್ಮ ಒಂದು ಅಪ್ಲಿಕೇಶನ್ಗಳನ್ನ ಅಪ್ರೂವಲ್ ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಸೊ DMO ಹತ್ರ ಒಂದು ಡಿಸ್ಟಿಕ್ನಲ್ಲಿ ಇರುತ್ತೆ ಸ್ನೇಹಿತರೆ. ಡಿಸ್ಟಿಕ್ನಲ್ಲಿ ಅನೇಕ ಬಗೆಯ ಒಂದು ಬಹಳಷ್ಟು ಅಪ್ಲಿಕೇಶನ್ಗಳನ್ನ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಹೀಗಾಗಿ ನಿಮ್ಮ ಒಂದು ಒಂದೇ ಅಪ್ಲಿಕೇಶನ್ನ ಅಪ್ರೂವಲ್ ಮಾಡೋಕ್ಕೆ ಅವರಿಗೆ ಆಗೋದಿಲ್ಲ. ಸೊ ನಾನು ಕೂಡ ಒಂದು PM Vishwakarma ಹೆಲ್ಪ್ಲೈನ್ಗೆ ಒಂದು ಕಾಲ್ ಮಾಡಿ ಕೇಳಿದಾಗ ಸೊ ಅವರು ಏನಪ್ಪ ಹೇಳಿದ್ರ ಅಂದರೆ, ಒಂದು DM ಅವರ ಒಂದು ಅಪ್ರೂವಲ್ ಆಗಬೇಕಾದ್ರೆ ಹೋಗಿ 4 ತಿಂಗಳು ವರೆಗೆ ಒಂದು ಕಾಯಬೇಕಾಗುತ್ತೆ ಅಂತ ಸ್ನೇಹಿತರೆ. ಸೊ DM ಅವರು ಒಂದು ಅಪ್ರೂವಲ್ ಮಾಡಬೇಕಾಗುತ್ತೆ 4 ತಿಂಗಳವರೆಗೆ, ಈ ಒಂದು 4 ತಿಂಗಳ ಒಳಗೆ ಒಂದು ಅಪ್ರೂವಲ್ ಮಾಡ್ತಾರೆ ಅಂತ ಮಾಹಿತಿಯನ್ನು ತಿಳಿಸಿರುವಂಥದ್ದು. ಸೊ ಯಾರು ಕೂಡ ಈ ಒಂದು DM review pending by DM zones ಅಂತ ಇದ್ದರೆ ಸೊ ನೀವು ಕೂಡ ನಿಮ್ಮ ಒಂದು ಅಪ್ಲಿಕೇಶನ್ನ ಒಂದು ಅಪ್ರೂವಲ್ ಆಗುತ್ತೆ ಸ್ನೇಹಿತರೆ, ವೇಟ್ ಮಾಡಿ. ಅಪ್ರೂವಲ್ ಆದ ನಂತರ ನಿಮಗೆ ಒಂದು ಟ್ರೈನಿಂಗ್ಗೆ ಕರೆಯುವಂಥದ್ದು 5 ದಿನಗಳವರೆಗೆ ಒಂದು ಟ್ರೈನಿಂಗ್ ಇರುತ್ತೆ ಸ್ನೇಹಿತರೆ. ಸೊ 5 ದಿನಗಳ ಒಂದು ಟ್ರೈನಿಂಗ್ ಮುಗಿದ ನಂತರ ನಿಮಗೆ ಒಂದು ಟೂಲ್ ಕಿಟ್ಗೆ 15,000 ರೂಪಾಯಿ ಒಂದು ಟೂಲ್ ಕಿಟ್ ವೋಚರ್ ಕೂಡ ನಿಮಗೆ ಸಿಗುವಂಥದ್ದು. ಅದಾದ ನಂತರ ಸ್ನೇಹಿತರೆ ನಿಮಗೆ ಒಂದು 1 ಲಕ್ಷ ರೂಪಾಯಿ ಒಂದು ಲೋನ್ ಸಿಗುವಂಥದ್ದು. ಸೊ ಈ ರೀತಿಯಾಗಿ ಒಂದು ಗ್ರಾಮ ಪಂಚಾಯತ್ ಪೆಂಡಿಂಗ್ ಇದ್ದರೆ ಮತ್ತು DM ಅವರ ಪೆಂಡಿಂಗ್ ಇದ್ದರೆ ಗ್ರಾಮ ಪಂಚಾಯತಲ್ಲಿದ್ದರೆ ನೀವು ಹೋಗಿ ನಿಮ್ಮ ಒಂದು ಅಪ್ರೂವಲ್ ಮಾಡಿಸ್ಕೊಳ್ಬೋದು. ಅಥವಾ DM ಅವರ ಹತ್ರ ಇದ್ದರೆ ಸ್ವಲ್ಪ ದಿನ ವೇಟ್ ಮಾಡಬೇಕಾಗುತ್ತೆ. ಒಂದು 4 ತಿಂಗಳ ಒಳಗೆ ನಿಮ್ಮ ಒಂದು ಅಪ್ಲಿಕೇಶನ್ ಅಪ್ರೂವಲ್ ಆಗುತ್ತೆ ಸ್ನೇಹಿತರೆ. ಅದಾದ ನಂತರ ನಿಮಗೆ ಒಂದು ಟ್ರೈನಿಂಗ್ಗೆ ಕಾಲ್ ಬರುತ್ತೆ. ಸೊ ಆವಾಗ ನೀವೊಂದು ಟ್ರೈನಿಂಗ್ಗೆ ಹೋಗ್ಬೋದು ವೀಕ್ಷಕರೇ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಒಂದು SP Tech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಮುಂದೆ ಕೂಡ ಇನ್ಫಾರ್ಮೇಟಿವ್ ಆಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಚಾನಲ್ ಮೇಲೆ ಬರ್ತಾ ಇರ್ತವೆ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ಎಲ್ಲ ನಿಮ್ಮ ಗ್ರೂಪ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.